ಕರ್ನಾಟಕ ರಾಜ್ಯದಲ್ಲಿ ಕೆಲಸ ಮಾಡ್ತಾರಂಥ ಪ್ರತಿಯೊಬ್ಬ ಸರ್ಕಾರಿ ನೌಕರರು ಹಾಗೂ ನಿವೃತ್ತ ನೌಕರರಿಗೆ ಸಂಬಳ ಹಾಗೂ ವಿಶೇಷ ಭತ್ಯೆಗಳ ಸಂಬಂಧ ಒಂದು ವಿಶೇಷವಾದ ಮಾಹಿತಿ ತಂದಿದ್ದೀನಿ. ಪ್ರತಿಯೊಬ್ಬ ನೌಕರರಿಗೆ, ಪಿಂಚಣಿದಾರರಿಗೆ ಇದು ಶುಭ ಸುದ್ದಿ ಅಂತ ಹೇಳ್ಬೋದು. ಸಂಬಳ ಹಾಗೂ ಪಿಂಚಣಿಗೆ ಸಂಬಂಧಿಸಿದಂತೆ ವಿಶೇಷ ಸುದ್ದಿ. ಬಹಳ ದಿನಗಳಿಂದ, ಎಷ್ಟೋ ವರ್ಷಗಳಿಂದ ನಿಮ್ಮ ಸಂಬಳ ಹಾಗೂ ಅರಿಯರ್ಸ್ಗಳು ಆಗದೇನೆ ಅದಕ್ಕೋಸ್ಕರ ಕಾಯ್ತಾ ಇರ್ತೀರಿ. ಆ ಎಲ್ಲ ಅರಿಯರ್ಸ್ಗಳು ಹಾಗೂ ಸಂಬಳ ಆಗುವಂತಹ ಮಾಹಿತಿ ರಾಜ್ಯ ಸರ್ಕಾರ ಪ್ರತಿಯೊಬ್ಬರಿಗೂ ಉಪಯೋಗ ಆಗುವಂಥ ಮಾಹಿತಿಯನ್ನು ನೀಡಿದೆ. ಈ ಮಾಹಿತಿ ಶೇರ್ ಮಾಡೋದಕ್ಕಿಂತ ಮುಂಚಿತವಾಗಿ ಯಾರ್ಯಾರು ಈ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಕೆಳಗಡೆ ಕಾಣ್ತಾ ಇರೋಂಥ ಸಬ್ಸ್ಕ್ರೈಬ್ ಬಟನನ್ನು ಒತ್ತಿ, ಬೆಲ್ ಐಕಾನನ್ನು ಕ್ಲಿಕ್ ಮಾಡಿ, ಆಲ್ ಅಂತ ಮಾಡಿ. ನೀವು ಫೇಸ್ ಮಾಡ್ತಾ ಇರೋಂಥ ಪ್ರತಿಯೊಂದು ಪ್ರಾಬ್ಲಮ್ಗಳನ್ನು ಲೀಗಲ್ ಆಗಿ ಸಾಲ್ವ್ ಮಾಡ್ಕೊಳ್ಳೋಕ್ಕೆ ಈ ಚಾನಲ್ಗೆ ಜಾಯ್ನ್ ಆಗಿ ನಿಮ್ಮ ಸ್ನೇಹಿತರಿಗೂ ಶೇರ್ ಮಾಡಿ. ಸ್ನೇಹಿತರೆ, ಕರ್ನಾಟಕದಲ್ಲಿ ಕೆಲಸ ಮಾಡ್ತಾ ಇರೋಂಥ ಪ್ರತಿಯೊಬ್ಬ ಸರ್ಕಾರಿ ನೌಕರರು ಹಾಗೂ ನಿವೃತ್ತಿಯಾಗಿ ಏನೊಂದು ಐದಾರು ವರ್ಷ ಒಳಗೆ ನಿವೃತ್ತಿಯಾಗಿರೋರು ಪಿಂಚಣಿದಾರರಿದ್ದಾರಲ್ಲ, ಅವರಿಗೆ ಸಂಬಂಧಿಸಿದಂತೆ ಸಂಬಳ ಹಾಗೂ ವಿಶೇಷ ಭತ್ಯೆಗಳಿಗೆ ಸಂಬಂಧಪಟ್ಟ ಹಾಗೆ ಕರ್ನಾಟಕ ಸರ್ಕಾರ ಒಂದು ಮಹತ್ವದ ಆದೇಶವನ್ನು ಹೊರಡಿಸಿದೆ. ಈ ಮಹತ್ವದ ಆದೇಶವನ್ನು ಪ್ರತಿಯೊಬ್ಬ ಸರ್ಕಾರಿ ನೌಕರರು ಗಮನಿಸಿ. ಈ ಆದೇಶವನ್ನು ಇಲ್ಲಿ ಹಾಕಿದ್ದೀನಿ. ಇದು ನಿಮಗೆ ಉಪಯೋಗನೂ ಆಗತ್ತೆ, ಕೆಲವರಿಗೆ ಲಾಸು ಆಗ್ಬೋದು. ಕರ್ನಾಟಕ ರಾಜ್ಯದಲ್ಲಿ ಕೆಲಸ ಮಾಡ್ತಿರುವಂತಹ ಸರ್ಕಾರಿ ನೌಕರರು ಹಾಗೂ ನಿವೃತ್ತ ನೌಕರರಿಗೆ ತಪ್ಪಾಗಿ ಅಥವಾ ಹೆಚ್ಚುವರಿಯಾಗಿ ಅಥವಾ ಕಡಿಮೆಯಾಗಿ ಪಾವತಿಯಾಗಿರುವ ವಿವಿಧ ಭತ್ಯೆಗಳನ್ನು ಸರಿಪಡಿಸುವ ಸಂಬಂಧ, ಮರುಪಾವತಿ ಮಾಡುವ ಸಂಬಂಧ, ಅಂದರೆ ಸರ್ಕಾರಿ ನೌಕರರ ಖಾತೆಗಳಿಗೆ ಹಾಕುವಂಥದ್ದು ಹೆಚ್ಚುವರಿಯಾಗಿದ್ದರೆ ವಸೂಲಿ ಮಾಡುವಂಥ ಸಂಬಂಧ ಕರ್ನಾಟಕ ರಾಜ್ಯ ಸರ್ಕಾರ ಒಂದು ಮಹತ್ವದ ಆದೇಶವನ್ನು ಹೊರಡಿಸಿದೆ. ಈ ಆದೇಶದಲ್ಲಿ ಏನಿದೆ, ಇದರಿಂದ ಸರ್ಕಾರಿ ನೌಕರರಿಗೆ ಏನು ಉಪಯೋಗ ಆಗತ್ತೆ, ಪಿಂಚಣಿದಾರರಿಗೆ ಏನು ಉಪಯೋಗ ಆಗತ್ತೆ ಅನ್ನೋದ್ರ ಬಗ್ಗೆ ಹೇಳ್ತೀನಿ. ಸ್ನೇಹಿತರೆ, ಇದರಲ್ಲಿ ಪಿಂಚಣಿದಾರರಿಗೆ ಏನು ಉಪಯೋಗ ಅಂತ ನೀವು ಕೇಳ್ಬೋದು. ಬಟ್ಟು ಎರಡು ಸಾವಿರದ ಹತ್ತೊಂಬತ್ತರ ನಂತರ ಏನು ರಿಟೈರ್ಡ್ ಆಗಿರ್ತಾರಲ್ಲ ಅಂಥವರಿಗೆ ಇದು ಉಪಯುಕ್ತವಾದ ಮಾಹಿತಿ, ಅವರಿಗೂ ಲಾಭ ಆಗುವಂಥ ಮಾಹಿತಿ. ಹಾಗಾಗಿ ಸರ್ಕಾರಿ ನೌಕರರು ಹಾಗೂ ಪಿಂಚಣಿದಾರರು ತಪ್ಪದೆ ನೋಡಿ ಅಂತ ನಾನು ಹೇಳ್ತಾ ಇರೋದು. ಮೇಲ್ಕಂಡ ಉಲ್ಲೇಖದ ಆದೇಶದಂತೆ ವಿವಿಧ ಇಲಾಖೆಯ ವಿವಿಧ ವೃಂದ ಹುದ್ದೆಗಳಿಗೆ ಲಭ್ಯವಿರುವಂಥ ಸ್ಪೆಷಲ್ ಅಲೋವೆನ್ಸ್ ವಿಶೇಷ ಭತ್ಯೆಗಳನ್ನು ಒಂದು ಜನವರಿ ಎರಡು ಸಾವಿರದ ಹತ್ತೊಂಬತ್ತರಿಂದ ಜಾರಿಗೆ ಬರುವಂತೆ ಪರಿಷ್ಕರಿಸಲಾಗಿತ್ತು. ಅಂದರೆ ಸಿಕ್ಸ್ ಪೇ ಕಮಿಷನ್ ರೆಕಮೆಂಡೇಶನ್ ಆಧಾರದಲ್ಲಿ ಪರಿಷ್ಕರಣೆ ಮಾಡಲಾಗಿತ್ತು. ಈ ವಿಶೇಷ ಭತ್ಯೆಯ ಮಂಜೂರಾತಿ ಕುರಿತಂತ ಹೊರಡಿಸಿರುವಂಥ ಈ ಹಿಂದಿನ ಎಲ್ಲ ಆದೇಶಗಳು ದಿನಾಂಕ ಒಂದು ಒಂದು ಎರಡು ಸಾವಿರದ ಹತ್ತೊಂಬತ್ತರಿಂದ ಜಾರಿಗೆ ಬರುವಂತೆ ಆದೇಶ ಮಾಡಲಾಗಿತ್ತು. ಶೀಘ್ರ ಲಿಪಿಗಾರರು, ಹಿರಿಯ ಶೀಘ್ರ ಲಿಪಿಗಾರರು, ಪತ್ರಾಂಕಿತ ಆಪ್ತ ಸಹಾಯಕರು, ಬೆರಳಚ್ಚು, ಹಿರಿಯ ಬೆರಳಚ್ಚು ಇವರುಗಳಿಗೆ ಹೊರತುಪಡಿಸಿ ಬೇರೆ ಯಾವುದೇ ಸರ್ಕಾರಿ ನೌಕರರಿಗೆ ಒಂದಕ್ಕಿಂತ ಹೆಚ್ಚು ವಿಶೇಷ ಭತ್ಯೆಗಳಿಗೆ ಅರ್ಹರಾಗಿರುವುದಿಲ್ಲ. ಅಂದರೆ ಯಾವುದಾದ್ರೂ ಒಂದು ವಿಶೇಷ ಭತ್ಯೆ ಪಡೆಯೋಕ್ಕೆ ಅರ್ಹರು, ಎರಡನೇ ವಿಶೇಷ ಭತ್ಯೆ ಪಡೆಯೋಕ್ಕೆ ಸರ್ಕಾರಿ ನೌಕರರು ಅರ್ಹರಲ್ಲ ಅಂತ ಹೇಳಿ ಆದೇಶ ಆಗಿತ್ತು. ಪರಂತು ಆದರೂ ಕೂಡ ಸಚಿವರು ಸರ್ಕಾರದ ಕಾರ್ಯದರ್ಶಿಗಳ ವೈಯಕ್ತಿಕ ಶಾಖೆಯಲ್ಲಿ ನಿಯೋಜನೆಗೊಂಡಂಥ ಶೀಘ್ರ ಲಿಪಿಗಾರರು, ಹಿರಿಯ ಶೀಘ್ರ ಲಿಪಿಗಾರರು, ಪತ್ರಾಂಕಿತ ಆಪ್ತ ಸಹಾಯಕರು, ಬೆರಳಚ್ಚುಗಾರರು, ಹಿರಿಯ ಬೆರಳಚ್ಚುಗಾರರು ವೈಯಕ್ತಿಕ ಶಾಖೆಗೆ ಲಭ್ಯವಿರುವ ವಿಶೇಷ ಭತ್ಯೆಗಳ ಜೊತೆ ಅವರ ಹೊಂದಿರುವ ಹುದ್ದೆಗಳಲ್ಲಿ ಲಭ್ಯವಿರುವಂಥ ವಿಶೇಷ ಭತ್ಯೆ, ಅಂದರೆ ಡಬಲ್ ವಿಶೇಷ ಭತ್ಯೆ ಸಿಗುವಂತೆ ನೀಡಲಾಗಿತ್ತು. H R M S two arrears module ಡಾಟಾಬೇಸನ್ನು ನಿರ್ವಹಿಸುವ ಸಂದರ್ಭದಲ್ಲಿ ನೌಕರರು ಪಡೆಯುತ್ತಿರುವ ಭತ್ಯೆಗಳ ವಿವರವನ್ನು ವಿಶ್ಲೇಷಿಸಿದಾಗ ಈ ಕೆಳಕಂಡ ಅಂಶಗಳು ವಿವಿಧ ವೃಂದ ಹಾಗೂ ಹುದ್ದೆಗಳಿಗೆ ಭತ್ಯೆಗೆ ಅನ್ವಯಿಸದಿದ್ದರೂ ಕೂಡ ಸೆಳೆಯಲಾಗಿದೆ, ಕೆಲವರಿಗೆ ಕೊಟ್ಟಿಲ್ಲ ಅನ್ನೋದ್ರ ಬಗ್ಗೆ ಇದಾಯಿತು. ತಪ್ಪು ವರ್ಗ ವರ್ಗೀಕರಣ ಮಾಡಿ ಭತ್ಯೆಗಳನ್ನು ಸೆಳೆಯಲಾಗಿದೆ. ನಿಗದಿತ ದರಕ್ಕಿಂತ ಹೆಚ್ಚು ಅಥವಾ ಕಡಿಮೆ ಭತ್ಯೆಯನ್ನು ಸೆಳೆಯಲಾಗಿದೆ. ವೃಂದ ಬದಲಾವಣೆ ಹಾಗೂ ಮರು ನೇಮಕವಾದಾಗ ಹಿಂದಿನ ಭತ್ಯೆಗಳನ್ನು ಸೆಳೆಯಲಾಗಿದೆ. ಕಡ್ಡಾಯ ಭತ್ಯೆಗಳನ್ನು ಹೊರತುಪಡಿಸಿ ಒಂದಕ್ಕಿಂತ ಹೆಚ್ಚಿನ ಭತ್ಯೆಯನ್ನು ಪಡೆಯುತ್ತಿರುವವರಿಗೆ ಪರಿಶೀಲಿಸಿ ಇಲಾಖಾವಾರು ಪ್ರತ್ಯೇಕವಾಗಿ ಯಾವುದಾದರೂ ಭತ್ಯೆಗೆ ಆದೇಶ ಹೊರಡಿಸಿದರೆ H R M S ಟೂನಲ್ಲಿ ತಂತ್ರಾಂಶದಲ್ಲಿ ಅಳವಡಿಸಲು ಆದೇಶದ ಪುಷ್ಟಿಗಳನ್ನು ಸೆಳೆಯ ಸಲ್ಲಿಸುವುದು. ಅನ್ವಯಿಸುವ ಅಂಥ ಭತ್ಯೆಗಳನ್ನು ಅನ್ವಯಿಸದೇ ಇರುವಂಥ ಭತ್ಯೆಗಳನ್ನು ನಿಲ್ಲಿಸಲಾಗುವುದು ಅಂತ ಹೇಳಿ ಹೇಳಿದೆ. ಭತ್ಯೆಗಳ ವರ್ಗ ವರ್ಗೀಕರಣ ಸರಿಪಡಿಸೋದು, ಹೆಚ್ಚಿನ ದರದಲ್ಲಿ ಸೆಳೆದಿದ್ದರೆ ವೇತನದಲ್ಲಿ ಕಟಾವು ಮಾಡೋದು, ಸರ್ಕಾರಕ್ಕೆ ಮತ್ತು ಮರುಪಾವತಿ ಮಾಡೋದು, ಅಥವಾ ಕಡಿಮೆ ಕೊಟ್ಟಿದ್ದರೆ ವೇತನ ಹಾಗೂ ಭತ್ಯೆಗಳೇನಾದರೂ ಕಡಿಮೆ ಕೊಟ್ಟಿದ್ದರೆ ಅದನ್ನು ಮತ್ತೆ ವಾಪಸ್ಸು ಸರ್ಕಾರಿ ನೌಕರರಿಗೆ ಕೊಡುವಂಥ ವ್ಯವಸ್ಥೆಗಳು ಆಗಬೇಕು ಅಂತ ಹೇಳಿ ತಿಳಿಸಿದೆ. ಶೀಘ್ರದಲ್ಲಿಯೇ zero two point one payable ಮಾಡೆಲ್ನಲ್ಲಿ ಅನುಷ್ಠಾನಗೊಳ್ತಾ ಇದೆ ಹೊಸದು. ಈ ತಿಂಗಳ ವೇತನವನ್ನು ಟೆನ್ ಪೈಲಟ್ ಇಲಾಖೆಯನ್ನು H R M S ಟೂನಲ್ಲೇ ಮಾಡ್ತಾ ತಯಾರಿಸ್ತಾರೆ, ಖಜಾನೆ ಟೂಗೆ ಸಲ್ಲಿಸಬೇಕು. ಮುಂದುವರೆದು ಮುಂದಿನ ತಿಂಗಳ ಎಲ್ಲ ಇಲಾಖೆಗಳು H R M S ಟೂನಲ್ಲೇ ವೇತನ ಸೆಳೆಯುವುದರಿಂದ ಯಾವುದೇ ಆಧಾರವಿಲ್ಲದ ಭತ್ಯೆಗಳಿಗೆ ಸೆಳೆಯಲು ಅವಕಾಶ ಇಲ್ಲ ಅಂತ ಹೇಳಿ ತಿಳಿಸಿದೆ. ಆದ್ದರಿಂದ ಮೇಲೆ ತಿಳಿಸಿರುವಂಥ ಎಲ್ಲ ಡಿ ಡಿ ಒಗಳು ಅಂದರೆ ಡ್ರಾಯಿಂಗ್ ಆಫೀಸರ್ಗಳು, ಅಧೀನ ಸಿಬ್ಬಂದಿಗಳ ಭತ್ಯೆಗಳ ಮಂಜೂರಾತಿಯ ಬಗ್ಗೆ ಪರಿಶೀಲಿಸಿ H R M S ಟೂನಲ್ಲಿ ಸೇರಿಸಲು ಸೂಕ್ತ ಮಾಹಿತಿಯನ್ನು ಸಲ್ಲಿಸಬೇಕು. ಯಾವುದೇ ವಿಶೇಷ ಭತ್ಯೆಗಳು ಆಧಾರವಿಲ್ಲದೆ ಲಭ್ಯವಾಗಿದ್ದರೆ ಅವುಗಳನ್ನು ನಿಲ್ಲಿಸಲಾಗುವುದು. ಕಡಿಮೆ ಏನಾದರೂ ಪಾವತಿ ಆಗಿದ್ದರೆ ಅದನ್ನು ಸರಿಪಡಿಸಿ ಹೆಚ್ಚುವರಿ ಪಾವತಿಯನ್ನು ಮಾಡ್ಬೋದು ಅನ್ನೋದ್ರ ಬಗ್ಗೆ ಈ ಆದೇಶದಲ್ಲಿ ಇದೆ. ಆದರೆ ಸ್ನೇಹಿತರೆ, ಒಂದಂತೂ ತಿಳ್ಕೊಳ್ಳಿ, ಯಾವುದೇ ಒಬ್ಬ ಸರ್ಕಾರಿ ನೌಕರರು ಹಾಗೂ ನಿವೃತ್ತ ಸರ್ಕಾರಿ ನೌಕರರಿಗೆ ಪ್ರಮಾದದಿಂದ ಹೆಚ್ಚುವರಿ ಭತ್ಯೆಯನ್ನು ಏನಾದರೂ ಪಾವತಿ ಮಾಡಿದರೆ ಅದನ್ನು ವಸೂಲಿ ಮಾಡುವಂತಿಲ್ಲ ಅಂತ ಮಾನ್ಯ ಸುಪ್ರೀಂ ಕೋರ್ಟ್ ಆದೇಶ ಕೊಟ್ಟಿತ್ತು. ಅದರ ಆಧಾರದಲ್ಲಿ ನೀವು ಹೆದರಕೊಳ್ಳೋ ಅವಶ್ಯಕತೆ ಇಲ್ಲ, ಯಾವುದು ವಸೂಲಿ ಮಾಡೋದಿಲ್ಲ. ನಿಮ್ಮದೇನಾದರೂ ಕಡಿಮೆ ಆಗಿದ್ದರೆ ಸಿಗತ್ತೆ, ಸಂಬಳ ಭತ್ಯೆಗಳನ್ನು ಅರಿಯರ್ಸ್ ಮಾಡ್ಕೊಳ್ಳೋಕ್ಕೆ ಅವಕಾಶ ಆಗತ್ತೆ. ಅದೇ ರೀತಿ ಸರ್ಕಾರಿ ನೌಕರರಿಗೆ ಬಾಕಿ ಇರುವಂಥ ಡಿ ಎಯನ್ನು ತಕ್ಷಣ ಸರ್ಕಾರ ಮಂಜೂರು ಮಾಡಬೇಕು. ಕರೋನಾ ಕಾಲದಲ್ಲಿ ಬಾಕಿ ಇದ್ದಂಥ ಹದಿನೆಂಟು ತಿಂಗಳ ಡಿ ಎ ಬಗ್ಗೆ ಹೋರಾಟಗಳು ನಡೀತಾ ಇದೆ, ಆದಷ್ಟು ಶೀಘ್ರದಲ್ಲೇ ಕೊಡಬೇಕು. ಏಳನೇ ವೇತನ ಆಯೋಗದಲ್ಲಿ ಬಾಕಿ ಇರುವಂಥ ಸುಮಾರು ಮೂವತ್ತು ಶಿಫಾರಸುಗಳನ್ನು ಜಾರಿ ಮಾಡಬೇಕು. Ten percent additional pension pension ಬೆನಿಫಿಟ್ಸನ್ನು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂತೆ ಕೊಡುವಂಥ ವ್ಯವಸ್ಥೆಯನ್ನು ಮಾಡಿ ನೌಕರರಿಗೆ ಉಪಯೋಗ ಆಗುವಂಥ ಕೆಲಸವನ್ನು ಮಾಡಿ. ಕೇಂದ್ರ ಸರ್ಕಾರ ನೀಡಿದಂತೆ ಮೂರು ಪರ್ಸೆಂಟು ಡಿ ಎಯನ್ನು ಆದಷ್ಟು ಶೀಘ್ರದಲ್ಲೇ ರಾಜ್ಯ ಸರ್ಕಾರಿ ನೌಕರರಿಗೆ ನೀಡಬೇಕು ಅಂತ ಕೇಳ್ಕೊಂತ, ಈ ಮಾಹಿತಿ ತಮಗೆಲ್ಲರಿಗೂ ಇಷ್ಟ ಆಗಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನಿಮ್ಮ ಸ್ನೇಹಿತರಿಗೂ ಶೇರ್ ಮಾಡಿ. ಧನ್ಯವಾದಗಳು.